ದೇವನಹಳ್ಳಿ ಹೆಸರಿಗೆ ಮಾತ್ರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಹೊಂದಿರುವ ಖ್ಯಾತಿಯನ್ನು ಗಳಿಸಿಕೊಂಡಿರುವ ಮೀಸಲು ಕ್ಷೇತ್ರವಾದರೂ ಇಲ್ಲಿ ಯಾರಿಗೆ ಸೌಲಭ್ಯಗಳು ಸಿಗಬೇಕಾಗಿತ್ತೋ ಅವರು ಅವಕಾಶಗಳಿಂದ ವಂಚಿತರಾಗಿದ್ದರೆ, ಅವರ ಹೆಸರಿನಲ್ಲಿ ಅಧಿಕಾರ ನಡೆಸುತ್ತಿರುವವರು ಮಾತ್ರ ಸೌಲಭ್ಯಗಳನ್ನು ಪಡೆದುಕೊಂಡು ದಿನೇ ದಿನೇ ಬೆಳವಣಿಗೆಯಾಗುತ್ತಲೇ ಇದ್ದಾರೆ. ಸರ್ಕಾರ ಪ್ರತಿ ವರ್ಷ ಎಸ್ಸಿ ಎಸ್ಟಿ ಸಮುದಾಯಗಳ ಉದ್ಧಾರಕ್ಕೆಂದು ಕೋಟ್ಯಾಂತರ ರೂಪಾಯಿಗಳು ಬಿಡುಗಡೆ ಮಾಡುತ್ತಿವೆಯಾದರೂ ಈ ಅನುದಾನಗಳೆಲ್ಲ ಹಂದಿ ಹೆಗ್ಗಣಗಳ ಬಿಲಗಳಿಗೆ ಹೋದಂತಿದೆ. ಸರ್ಕಾರದಿಂದ ಬರುವಂತಹ ಸವಲತ್ತುಗಳನ್ನು ಸದುಪಯೋಗ ಮಾಡಿಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬರಬೇಕಾಗಿದ್ದ ಸುಮಾರು 30ಕ್ಕೂ ಹೆಚ್ಚು ಮಾದಿಗರ ಕುಟುಂಬಗಳು ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಇವರು ವಾಸವಾಗಿರುವ ಕುಗ್ರಾಮಕ್ಕೆ ಒಂದು ಬೋರ್ಡ್ ಇಲ್ಲ. ನರೇಗಾ ಯೋಜನೆಯಡಿ ಹಳ್ಳಿಗಳ ಅಭಿವೃದ್ಧಿಯ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿಗಳ ಹಣ ಖರ್ಚಾಗುತ್ತಿದೆಯಾದರೂ ಈ ಗ್ರಾಮದಲ್ಲಿ ಒಂದೇ ಒಂದು ಚರಂಡಿ ಮಾಡಿಲ್ಲ. ಸಿಸಿ ರಸ್ತೆ ಮಾಡಿಲ್ಲ. ಇಲ್ಲಿನ ಜನರು ವಾಸ ಮಾಡುವುದಕ್ಕೆ, ಮನೆ ಕಟ್ಟಿಕೊಳ್ಳುವುದಕ್ಕೆ ಅನುದಾನ ಕೊಟ್ಟಿಲ್ಲ. ಶೌಚಾಲಯಗಳು ಕಟ್ಟಿಕೊಳ್ಳೋಕೆ ಜಾಗವಿಲ್ಲ. ಕುಸಿದು ಬೀಳುವ ಹಂತದಲ್ಲಿರುವ ಮನೆಗಳಲ್ಲೇ ಇವರ ವಾಸ. ಇಂತಹ ದುಸ್ಥಿತಿಯಲ್ಲಿ ಜನರು ಬದುಕುತ್ತಿದ್ದರೂ ಯಾರೊಬ್ಬರೂ ಇವರ ಸಮಸ್ಯೆ ಕೇಳೋರಿಲ್ಲ. ಚುನಾವಣೆಯಲ್ಲಿ ವೋಟ್ ಹಾಕಿಸಿಕೊಳ್ಳೋಕೆ ಮಾತ್ರ ಇಲ್ಲಿನ ಜನ ಲೆಕ್ಕಕ್ಕೆ ಸಿಗ್ತಾರೆ. ಉಳಿದಂತೆ ಇವರು ಲೆಕ್ಕಕ್ಕೆ ಇಲ್ಲ. ಇಷ್ಟೆಲ್ಲಾ ಸಮಸ್ಯೆಗಳನ್ನು ತನ್ನ ಒಡಲಿನಲ್ಲಿಟ್ಟುಕೊಂಡಿರುವ ಸ್ವತಃ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಅವರು ಪ್ರತಿನಿಧಿಸುತ್ತಿರುವ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ವಿಜಯಪುರ ಹೋಬಳಿ ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೆಜ್ಜಿಕುಪ್ಪೆ ಎಂಬ ಕುಗ್ರಾಮ. ಈ ಗ್ರಾಮಸ್ಥರು ತಮ್ಮ ಸಮಸ್ಯೆ ಹೇಳಿಕೊಳ್ಳಲು ಗ್ರಾಮ ಪಂಚಾಯಿತಿಗೆ ಹೋದರೆ ಅವರಿಗೆ ಸಿಕ್ಕಿದ ಪ್ರತಿಫಲದ ಬಗ್ಗೆ ಗ್ರಾಮಸ್ಥರೇ ವಿವರಿಸ್ತಾರೆ, ಕೇಳಿ.
ಅನೇಕ 30 ಮನೆಗಳು, ಚಿಕ್ಕದೊಂದು ಕುಗ್ರಾಮ ಇದು, 30 ಮನೆಗಳಿದ್ದಾವೆ. ಇಲ್ಲಿ ಓಟು ಅಂದರೆ 86 ಓಟು ಒಂದಿದೆ, 84, 86 ಓಟು ಒಂದಿದೆ. ಹಂಗಾಗಿ ನಾವು ಅನೇಕ ಬಾರಿ ಪಂಚಾಯತಿ ವ್ಯಾಪ್ತಿಗೆ ಹೋಗಿ ನಾವು ಅರ್ಜಿಗಳು ಕೊಟ್ಟಿದಾಗ ಅವ್ರ ಅರ್ಜಿಗಳೇ ಸ್ವೀಕಾರ ಮಾಡ್ತಾ ಇಲ್ಲ. ಆಯಿತು ಮಾಡಿಸ್ತೀವಿ ಅಂತೇಳಿ ಉಡಾಪೆ ಉತ್ತರಗಳು ಕೊಟ್ಟು ನಮ್ಮನ್ನು ಕಳಿಸ್ತಾ ಇದ್ರು, ಹಿಂಪಡಿಸ್ತಾ ಇದ್ರು. ಆಮೇಲೆ ನಾವು ಪಂಚಾಯತಿ ಆದ ಅಧ್ಯಕ್ಷರು ಗಮನಕ್ಕಾಗ್ಬೋದು, ಸದಸ್ಯ ಇವ್ರ ಗಮನಕ್ಕೆ, ಮೆಂಬರ್ಗಳ ಗಮನಕ್ಕಾಗ್ಬೋದು, ತಗೊಂಡು ಬಂದರು. ಆಯಿತು ಮಾಡಿಸ್ತೀವಿ ಮಾಡಿಸಿ ಅಂತ ಹೇಳ್ಬಿಟ್ಟು ಹೇಳಿದರು. ಭಾನುವಾರ JCB ಕಳಿಸ್ತೀನಿ ಅಂತ ಹೇಳಿದರು ಅಧ್ಯಕ್ಷರಾದಂಥವ್ರು. ಭಾನುವಾರ JCB ಕಳಿಸಿ ನಾನು ಕ್ಲೀನ್ ಮಾಡಿಸ್ತೀನಿ ಅಂತ ಹೇಳಿದರು. ಹಾಗಾಗಿ ನಮ್ಮೂರಲ್ಲಿ ಗ್ರಾಮಸ್ಥರಿಗೆ ಎಲ್ರಿಗೂ, ಹುಡುಗರಿಗೆ ಎಲ್ರಿಗೂ ಹೇಳಿದೆ, ಆಯ್ತಪ್ಪ ಭಾನುವಾರ ಕರೆಸಿ ನಾನು ಮಾಡಿಸ್ಕೊಡ್ತೀನಿ ಅಂತೇಳಿ ನಾನು ಹೇಳಿದ್ದೆ, ಉತ್ತರ ಕೊಟ್ಟಿದ್ದೆ. ಹಂಗಾಗಿ ನಿನ್ನೆ ಹೋಗಿ ನಾನು ಭೇಟಿ ಮಾಡಿ ಅವ್ರನ್ನ ಕೇಳಿದಾಗ, ನೀನು ಹೇಳಿದ ತಕ್ಷಣ ನಾವು ಕಳಿಸ್ಕೊಡ್ಬೇಕಾ, ನೀವು ನಿಮ್ಮೂರವರೆಲ್ಲ ಹೇಳಿದ ತಕ್ಷಣ ನಾವು ಕೆಲಸ ಮಾಡಿಸ್ಬೇಕಾ ಅಂತೇಳಿ ಉಡಾಪೆ ಮಾತುಗಳು ಹೇಳಿ ನಮಗೆ ಹೇಳ್ಸಿದ್ದಾರೆ. ಹಂಗಾಗಿ ನಾನೇ ಸ್ವತಃ ನಮ್ಮ ಗ್ರಾಮಸ್ಥರಿಗೆ ನಾನು ಮಾತು ಕೊಟ್ಟಿದ್ದೀನಿ ಅಂತೇಳಿ ನನ್ನ ವೈಯಕ್ತಿಕವಾಗಿ ನಾನೇ JCB ಕರೆಸಿ ನಮ್ಮ ಊರವ್ರನ್ನೆಲ್ಲ ಹೊಂದಿಸಿ ನಾನೇ ಕ್ಲೀನ್ ಮಾಡಿಸಿ, ಅನಾರೋಗ್ಯಗಳ ಸಮಸ್ಯೆಗೆ ತುತ್ತಾಗಿರೋದ್ರಿಂದ ನಾನೇ ವೈಯಕ್ತಿಕವಾಗಿ ದುಡ್ಡು ಖರ್ಚು ಮಾಡಿ JCB ಮುಖಾಂತರ ಕ್ಲೀನ್ ಮಾಡಿಸಿ ಈ ಪ್ರತಿಭಟನೆ ಮಾಡ್ತಾ ಇದ್ದೀನಿ.
ಈಗ ನಿಮಗೆ
ಸುಮಾರು ಒಂದು ಅನೇಕ ಒಂದು ಏಳೆಂಟು ಬಾರಿ ನಾವು ಪಂಚಾಯತಿ ವ್ಯಾಪ್ತಿಗೆ ಹೋಗಿ ನಾವು ಮನವಿ ಕೊಟ್ಟಿರೋದು. ಯಾವುದೇ ನಮಗೂ ಉತ್ತರ ಸಿಕ್ಕಲಿಲ್ಲ, ನ್ಯಾಯ ಕೊಟ್ಟಿಲ್ಲ. ಪಂಚಾಯತಿ ಅಧಿಕಾರಿಗಳಾಗ್ಬೋದು, ನಮ್ಮ ಶಾಸಕರು ಗಮನಕ್ಕೆ ತಗೊಂಡೋದ್ರು ಕೂಡ ಅವರು ಕೂಡ ಯಾವುದೇ ಒಂದು ನಮಗೆ ಸಮಸ್ಯೆಗೆ ಸ್ಪಂದಿಸಿಲ್ಲ.
ಎಷ್ಟು ಜನ
ಇರೋದು? ಹಂಗಾಗಿ ನಮ್ಮ ಕಷ್ಟಕ್ಕೆ ಯಾರೂ ಸ್ಪಂದಿಸಿಲ್ಲ. ಅನೇಕ ಬಾರಿಗೆ ಪಂಚಾಯತಿ ವ್ಯಾಪ್ತಿಗೆ ನಾವು ವೈಯಕ್ತಿಕವಾಗಿ ಏನೇ ಒಂದು ಕೆಲಸ ಆಗ್ಬೇಕಂತ ಹೋದ್ರು ಕೂಡ ಒಂದು 911 ಹಾಕ್ಸ್ಬೇಕಂದ್ರೆ ಟ್ಯಾಕ್ಸ್ ಪೇ ಮಾಡ್ಬೇಕಂತಾರೆ. ಟ್ಯಾಕ್ಸ್ ಪೇ ಮಾಡಿದ್ರೂ ಸಹ ನಮಗೇನಾದರೂ ಕೊಡಿ ಅಂತೇಳಿ ಬಾಯಿ ಬಿಟ್ಟು ಕೇಳೋಂಥ ಅಧಿಕಾರಿಗಳಿದ್ದಾರೆ ಅಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ. ಯಾವುದೇ ಒಂದು ಈ ಖಾತಾ ಮನೆ ಇದು ಮಾಡಿದ್ದಾರೆ ಈಗ ಸರ್ಕಾರ. ಈ ಖಾತೆ ಯಾರಿಗಾದ್ರೂ ಒಬ್ರಿಗಾಗಿದೆ ಅಂತ ಕೇಳ್ರಿ. ಒಂದು ಮೂವರು ಮಾಡಿಸ್ಕೊಂಡಿದ್ದಾರೆ ನಮ್ಮ ಗ್ರಾಮಕ್ಕೆ, ಯಾರಿಗೂ ಅದೊಂದು ಇದೇನೇ ಮಾಡಿಲ್ಲ. ಹೋದ್ರೂ ಸಹ ದುಡ್ಡು 20-20 ಸಾವಿರ ಲಂಚ ಕೇಳ್ತಾರೆ. ನನ್ನ ಹತ್ರ 11B survey ನಂಬರಲ್ಲಿರುವಂಥ 11Bಗೆ ಮಾಡ್ಸಕ್ಕೆ ಹೋಗಿದ್ದಕ್ಕೆ ಒಂದು ವರ್ಷ ಆಗಿದೆ ನಾನು ಅಪ್ಲಿಕೇಶನ್ ಕೊಟ್ಟು, ಅರ್ಜಿ ಕೊಟ್ಟು 20,000 ಲಂಚ ಕೇಳಿದ. ಅದೇ ಸೆಕ್ರೆಟ್ರಿ ಮೇಡಮ್ ಸುಜಾತ ಅಂತ ಅವ್ರ ಹೆಸರು ಇರ್ಬೋದು, ಆ ಸೆಕ್ರೆಟ್ರಿ ಮೇಡಮ್ 20,000 ಬೇಡಿಕೆ ಇಟ್ಟರು. ನಾವು ಕೂಲಿ ಮಾಡ್ತಿನ್ನೋರು, ನಮ್ಮ ಹತ್ರ ಹಣ ಇಲ್ಲ, ನಾವು ಅವರು ಹೇಳಿದ ಸಮಯಕ್ಕೆ ನಾವು ಕೊಡೋಕ್ಕಾಗಿಲ್ಲ. ಹಂಗಾಗಿ 11Bನೇ ನನಗೆ ಇದೇ ಕ್ಯಾನ್ಸಲ್ ಮಾಡಿದ್ರು ಅವರು. ಅನೇಕ ಕಾರಣಗಳು ಹೇಳಿ 11Bನೇ ಕ್ಯಾನ್ಸಲ್ ಮಾಡಿದರು. ಹಿಂಗಾದರೆ ನಾವು ಕುಗ್ರಾಮದವರು ನಾವೇನು ಮಾಡಬೇಕು? ಯಾರೇ ಆಗಲಿ ಒಂದು ಹೆಣ್ಣು ಕೊಡಬೇಕಾದ್ರೂ ನಮಗೆ ಹಿಂಜರಿತಾ ಇದ್ದಾರೆ. ಒಂದು ಹೆಣ್ಣು ತಗೊಂಡು ಹೋಗ್ಬೇಕಾದ್ರೂ ನಮ್ಮ ಗ್ರಾಮದಿಂದ ಹಿಂಜರಿತಾ ಇದ್ದಾರೆ. ಯಾಕೆ ಹಿಂಜರಿತಾ ಇದ್ದಾರೆ ಅಂದರೆ ಈ ಕ್ಲೀನಿಂಗ್ ನೋಡಿ, ಈ ಗ್ರಾಮ ಅಭಿವೃದ್ಧಿ ನೋಡಿ ಹಿಂಜರಿತಾ ಇದೆ. ಈ ಕೊಳಚೆ ಈ ತರ ಇದ್ರೆ ಬರ್ರಿ, ಊರು ಒಳಗಡೆ ಬಂದು ನೀರು ನಿಂತಿರೋದು ನೋಡ್ಬರ್ರಿ, ಚರಂಡಿ ವ್ಯವಸ್ಥೆ ನೋಡ್ಬರ್ರಿ, ಯಾರು ತಗೊಂಡೋಗ್ತಾರೆ?
ಇನ್ನ ಊರಾಗ ನೋಡ್ಲಿ, ಊರಾಗ ಒಳಗಡೆ ಇಲ್ಲಿ
ನಮಗೆ ಯಾರು ದಿಕ್ಕು?
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತೇಳಿ.
ನೀವು
ಜನಪ್ರಿಯ ಪ್ರಿಯ ಶಾಸಕರಾದಂಥ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ KH ಮುನಿಯಪ್ಪನವರೇ, ನಿಮ್ಮ ಕೈ ಮುಗಿದು ಮನವಿ ಮಾಡ್ಕೊಂತೀವಿ. ನಮ್ಮ ಕುಗ್ರಾಮಕ್ಕೆ ಬಂದು ಒಂದು ಬಾರಿ ಭೇಟಿ ಕೊಟ್ಟು ನಮ್ಮ ತೊಂದರೆಗಳನ್ನ ನೀವು ಕಣ್ಣಾರೆ ನೋಡಿ ನಮಗೊಂದು ನ್ಯಾಯ ಒದಗಿಸ್ಕೊಡಿ. ಬಡ ಜನರಿಗೆ ಮನೆ ಇಲ್ಲ, ಮನೆಗಳು ಬಿದ್ದೋಗಿದಾವೆ, ಸೈಟ್ಗಳಿಲ್ಲ.
ಸೈಟ್ಗಳಿಲ್ಲ ಸರ್, ಎಲ್ಲ ಒಂದು 6-7 ಕುಂಟೆ ಅಷ್ಟೇ.
ಗೆಜ್ಕುಪ್ಪೆ ಗ್ರಾಮಕ್ಕೆ ಸೇರಿರುವಂತ ಖರಾಬು, ಸರ್ಕಾರಿ ಖರಾಬು 1 ಎಕರೆ 28 ಕುಂಟೆ ಇದೆ. ಅದನ್ನ ನೋಡಿ ಸೈಟ್ಗಳಾದ್ರೂ ಕೊಡ್ರಿ. ಮನೆಗಳು ಬಿದ್ದೋಗಿ ಮನೆಗಳಲ್ಲಿ ವಾಸ ಮಾಡಕ್ ಆಗ್ತಾ ಇಲ್ಲ.
ಪೇಪರ್ಗಳು ಹಾಕೊಂಡಿದ್ದಾರೆ ಸ್ವಾಮಿ, ಪೇಪರ್ಗಳು ಹಾಕೊಂಡು ವಾಸ ಮಾಡ್ತಾ ಇದ್ದೀವಿ.
ಮಳೆ ಬಂದ್ರೆ ನೀರ್ ಸುರಿತಾ ಇದಾವೆ. ಆ ಮನೆಗಳಿಗಾದ್ರೂ ಗ್ರಾಂಟ್ಗಳಾದ್ರೂ ಕೊಡ್ರಿ. ಈ ಚರಂಡಿ ಕ್ಲೀನ್ ಮಾಡ್ಸ್ರಿ, ಬ್ಲೀಚಿಂಗ್ ಪೌಡರ್ ಹಾಕ್ಸ್ರಿ.
ಒಂದ್ ರಸಾಯನ ಕಂತ 1 ಎಕರೆ ಚಿಲ್ಲರೆ ಇದೆ, ಎಲ್ಲ ಮಕ್ಕಳೆಲ್ಲ ಬೆರ್ಸ್ಕೊಂಡು ನಾವು ಉಣ್ಣಕ್ ಹೋದ ಬಿಚ್ಚಕ್ ಮರ ಹೊಡಕ್ ಹೋದ್ ನಮ್ಮರಂತ ನಮ್ಮ ಸೊಸೆನ ಬಂದವ್ರು.
ಅನಾರೋಗ್ಯದಿಂದ ಸಾಯ್ತಾ ಇದಾರೆ ಮಕ್ಕಳು. ಇಷ್ಟೊಂದು ಅನುದಾನಗಳು ಬಂದ್ರು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ್ದು ಕೆಲಸಗಳೇ ಆಗ್ತಾ ಇಲ್ಲ.
ಒತ್ತು ಮುಣಗಿದ ಒಂದ್ ಚರಂಡಿ ಇಲ್ಲ, ಊರ್ಕೊಂದ್ ಕಾಂಕ್ರೀಟ್ ಇಲ್ಲ. ಯಾರನ್ನ ಮದ್ವೆ ಹೆಣ್ಣು ನೋಡಕ್ ಹೋದ್ರೆ ಊರ್ ಕಟ್ ನೋಡಿ ಓಡ್ತಾರೆ,
ಹ್ಞೂ.
ಆ ನೀರ್ ಬಿಟ್ರೆ ನೀರೆಲ್ಲ ರೋಡಾಗೆ ಇರ್ತದೆ, ಓಡಾಡಕ್ ಆಗಲ್ಲ
ಕರ್ಕೊಂಡ್ ಹೋಗಾಗಲ್ಲ. ನೆಲ್ಲಿದಾಗ ನೀರ್ ಬಿಡ್ತಾರ,
ಹಾಂ
ಅಂತ ಹೇಳು.
ನೀರಾಗ ನೆಲ್ಲಿದಾಗ ರೋಡಾಗೆ ಇರ್ತಾವ, ಹೋಗಾಕ ದಾರಿನೇ ಇಲ್ಲ ಸ್ವಾಮಿ.
ಹಾಂ ಹಾಂ. ಏನಾಗ್ಬೇಕಮ್ಮ ನಿಮಗೆ?
ನಮ್ಗ್ ಚರಂಡಿ ಹಾಕ್ಬೇಕು, ಊರ್ಕ ಕಾಂಕ್ರೀಟ್ ಹಾಕ್ಬೇಕು.
ಹ್ಞೂ.
ಮನೆಗಳೆಲ್ಲ ಮನೆಗಳಿಲ್ಲ
ಮನೆಗ್ಲಾಗ ಮನೆಗಳಿಲ್ಲ, ನೇರವಾಗಿ
ಹ್ಞೂ.
ನೋಡಿ ಸರ್, ಮನೆ ಬಿದ್ದೋಗಿರೋ ಒಂದು ಮನೆ ಕೆಲಸನೂ ಇಲ್ಲ,
ಮನೆಗಳಿಲ್ಲ ಸ್ವಾಮಿ. ಅದ್ ನೋಡು, ಯಾವ್ದು ಮಾಡ್ಕೊಟ್ಟಿರ್ಲ ಸ್ವಾಮಿ.
ಹಾಂ.
ಇದೆಲ್ಲ ನೀವು ಅನುಕೂಲ ಮಾಡ್ಕೊಡ್ಬೇಕು ನಮ್ಗೆ.
ನಿಮ್ಮ ಹೆಸರು?
ಯಾವ ಅನುಕೂಲ ಆಗಲ್ಲ.
ಲಕ್ಷ್ಮಮ್ಮ.
ಅಧಿಕಾರ, ಅಧಿಕಾರ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಧಿಕ್ಕಾರ,
ಧಿಕ್ಕಾರ,
ಪಂಚಾಯತಿ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ.
ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPMNEWS, Devanahalli.